Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ಒಂದು ಮನಿ ಸೇವಿಂಗ್ ಟಿಪ್ಸ್ನ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಈ ಮನಿ ಸೇವಿಂಗ್ ಟಿಪ್ಸ್ನ ಯಾರು ಬೇಕಾದರೂ ತುಂಬ ಈಸಿಯಾಗಿ ಮಾಡ್ಕೋಬೋದು. ಅಂದರೆ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಜನರು ತುಂಬ ಈಸಿಯಾಗಿ ಈ ಮನಿ ಸೇವಿಂಗ್ ಟಿಪ್ಸ್ನ ಯೂಸ್ ಮಾಡ್ಕೋಬೋದು. ಆದರೆ ಇಂಥ ಒಳ್ಳೆ ವೀಡಿಯೋಗೋಸ್ಕರ ನೀವೇನಾದ್ರು ಕಾಯ್ತಾ ಇದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ಶೇರ್ ಮಾಡಿ, ಅವ್ರಿಗೂ ಸಹ ಯೂಸ್ ಆಗಲಿ ಅಂತ ಹೇಳ್ತಾ ಈಗ ಮೊದಲನೇ ಸ್ಟೆಪ್ಪಲ್ಲಿ ಯಾವ ರೀತಿ ನಾವು ಮನಿ ಸೇವಿಂಗ್ನ ಮಾಡ್ಬೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಮನಿ ಸೇವಿಂಗು ಅಂತ ಅನ್ನೋದು ಒಂದು ಕಾನ್ಸೆಪ್ಟು ಏನೋ ಒಂಥರ ಚೆನ್ನಾಗಿದೆ. ಅಂದರೆ ಈ ಮನಿ ಸೇವಿಂಗ್ನ ಮಾಡ್ತಾ ಮಾಡ್ತಾ ನಮ್ಮನ್ನು ನಾವೇ ಕಂಡುಕೋತೀವಿ. ಅಂದರೆ ಮನೆಯಲ್ಲಿ ಎಲ್ಲರ ಜೊತೆನೂ ಬಾಂಧವ್ಯ ಹೆಚ್ಚಾಗುತ್ತೆ. ಫ್ರೆಂಡ್ಸ್, ನೀವು ಮನಿ ಸೇವಿಂಗ್ ಟಿಪ್ಸ್ಗೂ ಬಾಂಧವ್ಯಕ್ಕೂ ಏನಪ್ಪ ಸಂಬಂಧ ಅಂತ ಕೇಳ್ಬೋದು. ಫ್ರೆಂಡ್ಸ್, ಈ ಮನಿ ಸೇವಿಂಗ್ ಟಿಪ್ಸ್ ಅಂತಂದರೆ ಒಬ್ಬರೇ ಮಾಡುವಂತಹ ಒಂದು ಕೆಲಸ ಅಲ್ಲ. ಈಗ ಮನೆಯಲ್ಲಿ ಒಂದು 4 ಜನ ಇದ್ದಾರೆ ಅಂತ ಹೇಳಿದ್ರೆ, ಅಪ್ಪ ಅಮ್ಮ ಇಬ್ಬರು ಮಕ್ಕಳು ಇದ್ದಾರೆ ಅಂತಂದರೆ ಅಪ್ಪ ಅಮ್ಮ ಹೊಂದಾಣಿಕೆಯಿಂದ ಮಾಡುವಂಥದ್ದೇ ಈ ಮನಿ ಸೇವಿಂಗ್ ಟಿಪ್ಸ್ ಅಂತಲೇ ಹೇಳ್ಬೋದು. ಈಗ ಅಪ್ಪ ಅಮ್ಮ ಪ್ರತಿದಿನ ಮಾತಾಡ್ಕೊಂಡು ಮಾತಾಡ್ತಾ ಮಾತಾಡ್ತಾ ಅಂದರೆ ಹೊಂದಾಣಿಕೆಯಿಂದ ಒಂದು ಮನಿ ಸೇವಿಂಗ್ ಟಿಪ್ಸ್ನ ಮಾಡ್ಕೊಳ್ಳೋದ್ರಿಂದ ಅವರು ತುಂಬಾ ಒಂದು ಒಳ್ಳೆಯ ಫಲಿತಾಂಶನೇ ಕಾಣ್ತಾರೆ ಅಂತಲೇ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಮನಿ ಸೇವಿಂಗ್ ಅಂತ ಹೇಳಿದ್ರೆ ಬರೀ ದುಡ್ಡೊಂದೇ ಅಲ್ಲ, ನಮ್ಮ ಬಾಂಧವ್ಯನೂ ಸಹ ನಾವು ಸೇವ್ ಮಾಡ್ಕೋಬೇಕಾಗುತ್ತೆ. ಅಂದರೆ ನಾವು ಮುಖ್ಯವಾಗಿ ಗಮನಿಸಬೇಕಾದದ್ದು ನಮ್ಮ ಸಂಬಳ. ಅಂದರೆ ನಮ್ಮ ಇನ್ಕಮ್ ಎಷ್ಟು ಬರುತ್ತೋ ಅದ್ರ ನೋಡಿ ನಾವು ನಮ್ಮ ಮನೇನ ನಡೆಸ್ಕೊಂಡು ಹೋಗೋಕ್ಕೆ ನಾವು ಪ್ರಯತ್ನ ಪಡಬೇಕಾಗುತ್ತೆ. ಅಂದರೆ ಈಗ ಒಂದು 40,000 ಸ್ಯಾಲ್ರಿ ಬರ್ತಾ ಇದೆ ಅಂತ ಹೇಳಿದ್ರೆ ಆ 40,000ದೊಳದಲ್ಲೇ ನಾವು ಮನೇನ ನಡೆಸ್ಕೊಂಡು ಹೋಗೋಕ್ಕೆ ಪ್ರಯತ್ನ ಪಡಬೇಕಾಗುತ್ತೆ. ಇದು ಒಂಥರ ಒಂದು ಸೇವಿಂಗ್ ಅಲ್ವಾ ಫ್ರೆಂಡ್ಸ್? ಫ್ರೆಂಡ್ಸ್, ಈಗ ನಮಗೆ ಈಗ ಒಂದು 40,000 ಸ್ಯಾಲ್ರಿ ಬರ್ತಾ ಇದೆ ಅಂತ ಹೇಳಿದ್ರೆ ನಾವು ಅದರಲ್ಲೇ ನಾವು ಪ್ರತಿಯೊಂದನ್ನು ಮ್ಯಾನೇಜ್ ಮಾಡ್ಕೋಬೇಕಾಗುತ್ತೆ. ಅಂದರೆ ನಮ್ಮ ಫ್ಯಾಮಿಲಿಗೆ ಬೇಕಾದಂತಹ ಒಂದು ದಿನಸಿ ಆಗಿರ್ಬೋದು, ಇಲ್ಲ ಹಾಲಾದರೂ ಆಗಿರ್ಬೋದು, ಮೊಸರಾದರೂ ಆಗಿರ್ಬೋದು, ಇಲ್ಲ ನಮಗೆ ರೇಷನ್ ಬೇಕಲ್ವ ಮನೆಗೆ, ರೇಷನ್ ಆದರೂ ಆಗಿರ್ಬೋದು, ಇಲ್ಲ ಮಕ್ಕಳ ಫೀಸ್ಗಾಗಿರ್ಬೋದು, ಮತ್ತು ಈಗ ನಾವೆಲ್ಲರೂ ಹೊರಗಡೆ ಫಂಕ್ಷನ್ಗಳಿಗೆ ಹೋಗ್ತೀವಿ ಅಂತ ಹೇಳಿದ್ರೆ ಅದರಲ್ಲೇ ನಾವು ಅಮೌಂಟನ್ನ ತೆಗೆದುಕೊಳ್ಬೇಕಾಗುತ್ತೆ. ಮತ್ತು ಈ ರೀತಿ ನಾವು ಮಾಡ್ಕೊಂಡು ಹೋಗ್ತಾ ಇದ್ದರೆ ನಾವು ಅಮೌಂಟ್ನ ಎಲ್ಲಿ ಸೇವ್ ಮಾಡೋಕ್ಕಾಗುತ್ತೆ ಹೇಳಿ? ಹಾಗಾಗಿ ಈ ರೀತಿ ನಾವು ಮಾಡ್ತಾ ಮಾಡ್ತಾ ನಾವು ಅಮೌಂಟ್ ಸೇವ್ ಮಾಡೋಕ್ಕಾಗಲ್ಲ. ಅದಕ್ಕೆ ಹೇಳೋದು, ಅದರಲ್ಲೇ ಒಂದು 5,000 10,000ನ ನಾವು ಆದಷ್ಟು ಖರ್ಚನ್ನ ಕಡಿಮೆ ಮಾಡಿ ಅದರಲ್ಲೇ ಒಂದು 5,000 10,000ನ ಉಳಿಸಿ ನಾವು ಪ್ರತಿ ತಿಂಗಳು 5,000 10,000ನ ಉಳಿಸ್ಕೊಂಡು ನಾವು ಅದನ್ನ ಸೇವ್ ಮಾಡ್ಕೊಂಡು ಹೋದರೆ ನಮಗೆ ತುಂಬ ಒಳ್ಳೆಯದು ಅಂತಲೂ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಇನ್ನೊಂದು ಏನು ಹೇಳಿದ್ರೆ, ಈಗ ನಮಗೆ ಏನಾದರೂ ಈಗ ಎಮರ್ಜೆನ್ಸಿ ಅಮೌಂಟ್ ಬೇಕು ಅಂತ ಅಂದರೆ ಈಗ ಯಾರ ಹತ್ರ ಹೋಗಿ ಕೇಳೋಕ್ಕಾಗುತ್ತೆ? ಈಗ ನಾವು ಕೇಳಿದ್ರೂ ಸಹ ಅವ್ರು ಕೊಟ್ಬಿಡ್ತಾರಾ? ಅವ್ರು ಕೊಡಲ್ಲ. ಹಾಗಾಗಿ ಅದೇ ನಮ್ಮ ಹತ್ರನೇ ನಾವು ಸೇವ್ ಮಾಡ್ಕೊಂಡಂತಹ ಒಂದು ಅಮೌಂಟ್ ಇದೆ, ಅದನ್ನೇ ನಾವು ಎಮರ್ಜೆನ್ಸಿ ಅಂತ ಅಂದರೆ ಅದೇ ಈಗ ಹಾಸ್ಪಿಟ್ಲಿಗೆಲ್ಲ ಬೇಕಾಗುತ್ತೆ. ಈಗ ದಿಢೀರಂತ ಹಾಸ್ಪಿಟ್ಲಿಗೆ ಅಮೌಂಟ್ ಬೇಕಾಗುತ್ತೆ. ಆಗ ನಾವು ಬೇರೆಯವ್ರ ಹತ್ರ ಹೋಗಿ ಕೇಳಿದ್ರೆ ಅವ್ರು ಕೊಡ್ತಾರಾ? ಕೊಡಲ್ಲ ಅಲ್ವಾ?
ಕೊಡ್ತೀನಿ ಅಂತ ಹೇಳ್ತಾರೆ ಹೊರತು ಈಗಿನ ಕಾಲದಲ್ಲಿ ಯಾರೂ ಕೊಡಲ್ಲ ಫ್ರೆಂಡ್ಸ್, ಯಾರೂ ಹೆಲ್ಪ್ ಮಾಡೋಕ್ಕೆ ಬರಲ್ಲ. ಹಾಗಾಗಿ ಅದೇ ಒಂದು ಸೇವಿಂಗ್ ಮಾಡ್ಕೊಂಡಂತಹ ಅಮೌಂಟ್ ನಮ್ಮಲ್ಲೇ ಇದೆ ಅಂತ ಹೇಳಿದರೆ ನಾವು ಅದನ್ನೇ ಸಹ ಯೂಸ್ ಮಾಡಿಕೊಂಡು ನಾವು ನಮ್ಮ ಆರೋಗ್ಯನ ನೋಡ್ಕೋಬೋದು. ಇಲ್ಲ ನಮಗೆ ಈಗ ದಿಢೀರ್ ಫೀ ಮಕ್ಕಳಿಗೆ ಫೀಸ್ ಕಟ್ಟಬೇಕಾಗುತ್ತೆ ಅಂತ ಹೇಳಿದ್ರೆ ಅದಕ್ಕಾದ್ರೂ ಬೇಕಾದ್ರೆ ನಾವು ಅದನ್ನ ತೆಗೆದುಕೊಳ್ಬೋದು. ಹೀಗಾಗಿ ನಾವು ಆದಷ್ಟು ಸೇವ್ ಮಾಡ್ಕೊಂಡು ಬರೋದ್ರಿಂದ, ಅಂದರೆ ತಿಂಗಳಿಗೆ ಒಂದು 5,000 10,000ನಾದರೂ ನಾವು ಸೇವ್ ಮಾಡ್ಕೊಂಡು ಬರೋದ್ರಿಂದ ಒಂದು ಒಳ್ಳೆಯ ಒಂದು ಇದು ಸಹ ಒಂದು ಒಳ್ಳೆಯ ಮನಿ ಸೇವಿಂಗ್ ಟಿಪ್ಸ್ ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ನಾವು ಮನಿ ಟಿಪ್ಸ್ ಮಾಡೋಕ್ಕೆ ಅಂದರೆ ಮನಿ ಸೇವಿಂಗ್ ಮಾಡೋಕ್ಕೆ ನಮಗೆ ಬೇಕಾದದ್ದು ದುಡ್ಡಲ್ಲ. ಫಸ್ಟು ನಮಗೆ ಬೇಕಾದದ್ದು ನಮ್ಮ ಮೈಂಡ್ ಸೆಟ್ಟು. ನಮ್ಮ ಮೈಂಡ್ ಸೆಟ್ನ ನಾವು ಫಸ್ಟು ಗಟ್ಟಿ ನಿರ್ಧಾರ ಮಾಡ್ಕೋಬೇಕು. ಈಗ ನಮಗೆ ಏನಾದ್ರು ನಾವು ತೊಗೋತೀವಿ ಅಂತ ಆಸೆಗಳು ನಮಗೆ ಇದ್ದೇ ಇರುತ್ತೆ. ಅಂದರೆ ಮನುಷ್ಯ ಅಂತ ಅಂದಮೇಲೆ ಆಸೆಗಳು ಇದ್ದೇ ಇರುತ್ತಲ್ವ. ಹಾಗಾಗಿ ಈಗ ನಾವು ಏನಾದ್ರು ಒಂದು ವಸ್ತುನ ನೋಡ್ತೀವಿ, ಆ ವಸ್ತುನ ತೊಗೊಳ್ಬೇಕು ಅಂತ ನಮ್ಗೆ ಏನಾದ್ರು ಆಸೆ ಆದರೆ ಆಗಲೂ ಸಹ ನಾವು ಏನು ಮಾಡಬೇಕು ಅಂದರೆ ದಿಢೀರಂತ ಹೋಗಿ ನಾವು ದುಡ್ಡು ಕೊಟ್ಟು ಅದನ್ನ ಕೊಂಡ್ಕೊಳ್ಳೋಕೆ ಹೋಗ್ಬಾರ್ದು. ಯಾಕೆ ಅಂತ ಹೇಳಿದ್ರೆ ಫಸ್ಟು ನಾವು ಗಟ್ಟಿ ನಿರ್ಧಾರ ಮಾಡ್ಕೋಬೇಕು. ಫಸ್ಟು ಅದು ನಮಗೆ ಯೂಸ್ ಇದೆಯಾ ಯೂಸ್ ಇಲ್ವಾ, ನಮಗೆ ಯೂಸ್ ಆಗಿದ್ದರೆ ತಗೊಳ್ಳಿ, ಯೂಸ್ ಇಲ್ಲ ಅಂತ ಅಂದಮೇಲೆ ಸುಮ್ಮನೆ ತಗೊಂಡು, ಈಗ ಸಾಮಾನ್ಯವಾಗಿ ಬಟ್ಟೆಗಳು ಅಂತಂದರೆ ಹೆಣ್ಮಕ್ಳಿಗೆ ತುಂಬ ಪ್ರಿಯ ಅಂತಲೇ ಹೇಳ್ಬೋದು. ಈಗ ಎಲ್ಲ ನಾವು ಸೇವಿಂಗ್ ಮಾಡ್ಕೊಂಡಂತನ್ನ ಸೇವಿಂಗ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ. ಈಗ ಬಟ್ಟೆ ಶಾಪ್ ನೋಡಿದ ತಕ್ಷಣ ನಮಗೆ ಬಟ್ಟೆ ತೊಗೋಬೇಕು ಅಂತ ಅನಿಸಿದ್ರೆ ಆಗ ನಾವು ಗಟ್ಟಿ ನಿರ್ಧಾರ ಮಾಡ್ಕೋಬೇಕು. ಇಲ್ಲ, ನಂದು ಫ್ಯೂಚರ್ ಗೋಲ್ ಇದೆ, ಆ ಗೋಲನ್ನ ನಾನು ಮುಟ್ಟಬೇಕು, ಹಾಗಾಗಿ ನಾವು ಸೇವಿಂಗ್ ಮಾಡ್ಕೊಬರ್ಬೇಕಾಗುತ್ತೆ. ಈ ಬಟ್ಟೆಗಳನ್ನ ನೋಡಿದ್ರೆ ಈಗಲ್ಲ ಇನ್ನೊಂದು ಸಲ ತೆಗೆದುಕೊಂಡ್ರೆ ಆಯಿತು. ಈಗ ಅವಶ್ಯಕತೆ ಇದ್ದರೆ ತೆಗೆದುಕೊಳ್ಳಿ, ಅವಶ್ಯಕತೆ ಇಲ್ಲ ಅಂತಂದರೂ ಸಹ ನೀವು ತೆಗೆದುಕೊಂಡು ಸುಮ್ಮನೆ ದುಡ್ಡನ್ನೆಲ್ಲ ವೇಸ್ಟ್ ಮಾಡೋದ್ರ ಬದಲು ಈ ರೀತಿಯಲ್ಲೇ ಒಂದು ಸೇವಿಂಗ್ ಮಾಡ್ಕೊಂಡೋಗಿ ಆದಷ್ಟು ನೀವು ಖರ್ಚನ್ನ ಕಡಿಮೆ ಮಾಡಿಕೊಂಡು ಒಂದು ಸೇವಿಂಗ್ ಅಮೌಂಟ್ ಅಂತ ಇಟ್ಕೊಳ್ತಾ ಬಂದರೆ ನೀವು ಒಂದು ದೊಡ್ಡ ಒಂದು ಒಳ್ಳೆಯ ಅಮೌಂಟ್ನ ನೋಡಿಕೊಂಡು ಅದು ನಿಮ್ಮ ಅಂದರೆ ನಿಮ್ಮ ಫ್ಯೂಚರ್ ಗೋಲ್ಗೆ ನೀವು ಆದಷ್ಟು ನೀವು ಅಂದರೆ ಫ್ಯೂಚರ್ ಗೋಲ್ನೇ ನೀವು ಮುಟ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗಾಗಿ ಫ್ರೆಂಡ್ಸ್, ಈಗ ನಾನು ನಿಮಗೆ ಒಂದು ಸೂಪರ್ ಆದಂತಹ ಒಂದು ಮನಿ ಸೇವಿಂಗ್ ಟಿಪ್ಸ್ನ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನಾನು ಯಾವ ರೀತಿ ಅಂದರೆ ನಾನು ಹೇಗೆ ನಿಮಗೆ ಒಂದು ಮನಿ ಸೇವಿಂಗ್ ಟಿಪ್ಸ್ನ ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಒಂದು ಎರಡು ಮೆಥಡಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಆ ಎರಡು ಮೆಥಡಲ್ಲಿ ನಿಮಗೆ ಯಾವುದು ಇಷ್ಟ ಆಗುತ್ತೋ ನೀವು ಅದನ್ನೇ ಫಾಲೋ ಮಾಡ್ಕೊಳ್ಳೋದ್ರಿಂದನೂ ಸಹ ನೀವು ಒಂದು ಒಳ್ಳೆಯ ರಿಸಲ್ಟ್ನೇ ನೀವು ಅಂದರೆ ಒಂದು ಒಳ್ಳೆಯ ಫಲಿತಾಂಶನೇ ನೀವು ಕಾಣ್ಬೋದು ಅಂತಲೂ ಹೇಳ್ತೀನಿ ಫ್ರೆಂಡ್ಸ್. ಹಾಗಾದರೆ ಚಾರ್ಟ್ ನೋಡೋಣ ಬನ್ನಿ. ನೋಡಿ, ನಾನು ನಿಮಗೆ ಎರಡು ಟಿಪ್ಗಳನ್ನ ತಂದಿದ್ದೀನಿ. ಇದಕ್ಕೆ ಜಾಸ್ತಿ ದುಡ್ಡು ಹಾಕಬೇಕು, ಸೇವ್ ಮಾಡಬೇಕು ಅಂತ ಏನಿಲ್ಲ. ತುಂಬ ಸಿಂಪಲಾದಂತಹ ಟಿಪ್ಸ್ ಇದು ಅಂತಲೇ ಹೇಳ್ಬೋದು. ನೋಡಿ, ಟಿಪ್ 1, ಟಿಪ್ 2, ನಿಮಗೆ ಯಾವುದು ಅನುಕೂಲ ಅದನ್ನು ಬೇಕಾದ್ರೆ ನೀವು ಬಳಸ್ಕೋಬಹುದು. ನೋಡಿ, ಇದನ್ನು ಯಾರ್ಯಾರು ಸೇವ್ ಮಾಡ್ಬೋದು ಅಂದರೆ ಮನೆಯಲ್ಲೇ ಟೈಲರಿಂಗ್ ಮಾಡ್ಕೊಡ್ತಾ ಇರ್ತಾರೆ ನೋಡಿ ಅಂತ್ಯವರು, ಮತ್ತು ಮನೆಯಲ್ಲೇ ಈಗ ಹೌಸ್ ವೈಫ್ಗಳಾಗಿರ್ತಾರಲ್ಲ, ಅವರು ಸಹ ಇದನ್ನ ಸೇವ್ ಮಾಡ್ಕೋಬೋದು. ಮತ್ತು ತರಕಾರಿ ವ್ಯಾಪಾರ ಮಾಡ್ತಾಯಿರ್ತಾರೆ, ಮತ್ತು ಪ್ರತಿದಿನ ವ್ಯವಸಾಯ ಮಾಡಿಕೊಂಡು ಒಂದು ಅಮೌಂಟನ್ನ ತಗೋತಾ ಇರ್ತಾರೆ ನೋಡಿ, ಅಂಥವರು ಸಹ ಇದನ್ನ ತುಂಬ ಈಸಿಯಾಗಿ ಈ ಟಿಪ್ಸ್ನ ಫಾಲೋ ಮಾಡ್ಕೋಬಹುದು. ಇದು ಗೃಹಿಣಿಯರು ಕೂಡ ಆರಾಮವಾಗಿ ಒಂದು ದಿನಕ್ಕೆ 50 ರೂಪಾಯಿನ ಸೇವ್ ಮಾಡ್ಬೋದು. ಏನೂ ಸಹ ಪ್ರಾಬ್ಲಮ್ ಆಗಲ್ಲ ನಮಗೆ. ನೋಡಿ, ಒಂದು ವಾರಕ್ಕೇ ನಮಗೆ ಅದೇ ಪ್ರತಿದಿನ 50-50 ಅಂತ ಇಟ್ಕೊಬಂದ್ರೂ ಒಂದು ವಾರಕ್ಕೆ ಎಷ್ಟಾಯಿತು? 350 ಆಯಿತು. 350 ಇಂಟು ವರ್ಷಕ್ಕೆ ಎಷ್ಟು ವಾರ ಇರುತ್ತೆ? 52 ವಾರ. 350 ಇಂಟು 52 ಒಂದು ವರ್ಷಕ್ಕೆ 18,200 ರೂಪಾಯಿ. ನೋಡಿದ್ರೆ 18,200 ರೂಪಾಯಿ ಏನೋ ಒಂದು ಚಿಕ್ಕ ಅಮೌಂಟ್ ಅಂತೂ ಅಲ್ಲ, ಒಂದು ದೊಡ್ಡ ಅಮೌಂಟ್ ಅಂತಲೇ ಹೇಳ್ಬೋದು. ನೋಡಿ, ವರ್ಷಕ್ಕೆ 18,000, ಈಗ 50 ರೂಪಾಯಿ 50 ರೂಪಾಯಿ ನಮ್ಮದಲ್ಲ ಅಂತ ನೀವು ಎತ್ತಿಟ್ಕೊಂಡು ಬಂದ್ರೂ ಸಹ ಒಂದು ಎಷ್ಟು ವರ್ಷಕ್ಕೆ 18,200 ರೂಪಾಯಿ ಆಯಿತು. ಅಂದರೆ ವರ್ಷಕ್ಕೆ 52 ವಾರ, 52 ವಾರ ಅಂದರೆ ಇದನ್ನ ಕೌಂಟ್ ಮಾಡಿಕೊಂಡ್ರೆ 350 ಇಂಟು ವರ್ಷಕ್ಕೆ ಎಷ್ಟು ಬರುತ್ತೆ? 52 ವಾರ ಬರುತ್ತಲ್ವಾ? 52 350 ಇಂಟು 52 ವರ್ಷಕ್ಕೆ ಅಂದರೆ 18,200 ರೂಪಾಯಿ. ನೋಡಿ, ಈ 18,200 ರೂಪಾಯಿನ ನೀವು ಸೇವ್ ಮಾಡ್ಕೋಬೋದು. ನೋಡಿ, 18,200 ರೂಪಾಯಿ ಅಂತ ಅಂದರೆ ನೀವು ಒಂದು ಗೋಲ್ಡ್ ತೊಗೋಬೋದಲ್ವಾ? ಈ ಸೇವ್ ಮಾಡಿಕೊಂಡು ಬಂದಂಥ ಹಣದಲ್ಲಿ ನೀವು ಗೋಲ್ಡಾರು ತೊಗೋಬೋದು, ಇಲ್ಲ ನಿಮ್ಗೆ ಇಷ್ಟಪಟ್ಟದಂತಹ ಯಾವುದೇ ಒಂದು ವಸ್ತುನಾದ್ರು ನೀವು ತಗೋಬೋದು ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ನೋಡಿ, ಈ ರೀತಿಯೂ ಸಹ ನೀವು ಒಂದು ಸೇವ್ ಮಾಡ್ಕೋಬೋದು. ನೆಕ್ಸ್ಟ್ ಈಗ ಎರಡನೇ ಟಿಪ್ಪಲ್ಲಿ ನಾನು ನಿಮಗೆ ನೋಡಿ, ನೆಕ್ಸ್ಟ್ ಇಲ್ಲಿ ಇನ್ನು ಎರಡನೇ ಟಿಪ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೇಮ್ ಇದು ಸಹ ಅದೇ ಥರನೇ ಪೂರ್ತಿಯಾಗಿ ಸೇವ್ ಮಾಡ್ಕೋಬೋದು. ಅಂದರೆ ದಿನಕ್ಕೆ 50 ರೂಪಾಯಿ ಅಂತ ಅಂತ ಹೋದ್ರೂ ನೋಡಿ, ಮೊದಲನೇ ದಿನ 50 ರೂಪಾಯಿ, ನೆಕ್ಸ್ಟ್ ಡೇ ಅಂದರೆ ಎರಡನೇ ದಿನ 100, ಮೂರನೇ ದಿನ 150, ನಾಲ್ಕನೇ ದಿನ 200, ನೆಕ್ಸ್ಟ್ ಐದನೇ ದಿನ 250. ಇದೇ ರೀತಿ ಅಂದರೆ ಪ್ರತಿದಿನ 50 ರೂಪಾಯಿ 50 ರೂಪಾಯಿನ ಹೆಚ್ಚಿಸ್ಕೊಳ್ತಾ ಹೋಗ್ಬೇಕಾಗುತ್ತೆ. ಹೆಚ್ಚಿಸ್ಕೊಂಡು ಹೋಗಿ ನೋಡಿ, ಕೊನೆಯಲ್ಲಿ ನಿಮಗೆ ಅಂದರೆ ಏಳನೇ ದಿನಕ್ಕೆ 350 ಆಗುತ್ತೆ. ಏಳನೇ ದಿನಕ್ಕೆ 350 ಆಗುತ್ತಲ್ವ? 350 ಸೇಮ್ ಇದೇ ರೀತಿ ನೀವು ಅಂದರೆ ಅದೇ ರೀತಿಯೇ 350 ಇಂಟು 52 ವಾರ, 52 ವಾರಕ್ಕೆ ನೀವು ಕೌಂಟ್ ಮಾಡಿಕೊಂಡ್ರೆ ಅಂದರೆ ನೋಡಿ, ಇಷ್ಟನ್ನು ನೀವು ಕೌಂಟ್ ಮಾಡಿಕೊಂಡ್ರೆ 1400 ಸಿಗುತ್ತೆ ನಿಮಗೆ. ಅಂದರೆ ವಾರ ಅಂದರೆ ಇಷ್ಟು ಅಂದರೆ ವರ್ಷಕ್ಕೆ ನಿಮಗೆ ಎಷ್ಟು ಸಿಗುತ್ತೆ? ಇಷ್ಟು 1400 ಸಿಗುತ್ತೆ. 1400 ಇಂಟು 52 ವಾರ ಇರ್ತಲ್ಲ, 52 ವಾರಕ್ಕೆ ನೀವು ಕೌಂಟ್ ಮಾಡಿಕೊಂಡ್ರೆ 72,800 ರೂಪಾಯಿ ಸಿಗುತ್ತೆ. ಈ 72,800 ರೂಪಾಯಿ ಒಂದು ಚಿಕ್ಕ ಅಮೌಂಟ್ ಅಂತೂ ಅಲ್ಲ, ಎಷ್ಟು ದೊಡ್ಡ ಅಮೌಂಟು ಅಂತಲೇ ಸಹ ಹೇಳ್ಬೋದಲ್ವಾ? ನೋಡಿ, ನಮಗೆ 1400ನ್ನ ಸೇವು ನಮಗೆ 1400 ಸಹ ಸೇವ್ ಆಗುತ್ತೆ. ವಾರದಲ್ಲಿ 1400 ರೂಪಾಯಿನೂ ವರ್ಷದಲ್ಲಿ 52 ವಾರ ಇರುತ್ತಲ್ವಾ? ಈ 52 ವಾರ ಇರೋದ್ರಿಂದ 72,800 ರೂಪಾಯಿನ ನಾವು ಸೇವ್ ಮಾಡ್ಕೋಬಹುದು. ಇದು ಸಹ ಒಂದು ದೊಡ್ಡ ಅಮೌಂಟ್ ಅಲ್ವಾ? ನೋಡಿ, ಇದರಲ್ಲೂ ಬೇಕಾ ನಾವು ಚಿನ್ನ ತೊಗೋಬೋದಲ್ವಾ?
ಚಿನ್ನನಾದ್ರು ತೊಗೋಬೋದು, ಇಲ್ಲ ನಾವು ಮನೆಗೆ ಬೇಕಾದಂತಹ ಯಾವುದೇ ಒಂದು ವಸ್ತುನಾದ್ರು ತೊಗೋಬೋದು, ಇಲ್ಲ ನಮಗೆ ಈಗ ಒಂದು ಯಾವ್ದಾದ್ರು ಒಂದು ನಾವು ಅಂದರೆ ಏನಕ್ಕಾದ್ರು ನಾವು ಇನ್ವೆಸ್ಟ್ ಮಾಡ್ತೀವಿ ಅಂದರೆ ಯಾವ್ದಾರು ಒಂದು ಬಿಸ್ನೆಸ್ಗಾದರೂ ಆಗಲಿ, ಇಲ್ಲ ಒಂದು ಸೈಟ್ ತೊಗೊಳಕ್ಕಾದರೂ ಆಗಲಿ, ಇಲ್ಲ ಇನ್ನೊಂದು ಏನಕ್ಕಾದರೂ ನಾವು ಹಾಕ್ತೀವಿ ಅಂತ ಹೇಳಿದ್ರೂ ಸಹ ಇದು ಒಂದು ಒಳ್ಳೆಯ ಒಂದು ದೊಡ್ಡ ಅಮೌಂಟು ಅಂತಲೇ ಸಹ ಹೇಳ್ಬೋದು. ನೋಡಿ, ಈಗ ನಾನು ಎಕ್ಸಾಂಪಲ್ಗೆ 50 ರೂಪಾಯಿ ಅಂತ ಹೇಳಿದೆ ಅಲ್ವಾ? ಅಂದರೆ ನೀವು 50 ರೂಪಾಯಿನೇ ಸೇವ್ ಮಾಡ್ಕೋಬೇಕು ಅಂತ ಏನಿಲ್ಲ. ನಿಮಗೆ ಎಷ್ಟು ಅನುಕೂಲವಾಗುತ್ತೋ ಅಷ್ಟನ್ನು ಸಹ ನೀವು ಸೇವ್ ಮಾಡ್ಕೋಬೋದು. ನೋಡಿ, ನೀವು ಎಷ್ಟು ಸೇವ್ ಮಾಡ್ಕೋಬೋದಲ್ವ? ಪ್ರತಿದಿನ 50-50 ರೂಪಾಯಿ ಅಂತ ಸಪ್ರೇಟಾಗಿ ನಮ್ಮದಲ್ಲ ಅಂತ ಎತ್ತಿಟ್ಬಿಟ್ರು ಒಂದು ವಾರಕ್ಕೆ 350 ರೂಪಾಯಿ ಆಗುತ್ತೆ. ವರ್ಷಕ್ಕೆ 52 ಪ್ಲಸ್ 52 ದಿನ ಅಂದರೆ 52 ವಾರ ಬರುತ್ತಲ್ವಾ? ನೋಡಿ, ಇಷ್ಟಕ್ಕೆ ವರ್ಷಕ್ಕೆ 18,200 ಆಯಿತು. ನೀವು ಇದನ್ನು ನಿಮಗೆ ಈಸಿ ಅಂತಾರೆ, ನೀವು ಇದನ್ನೇ ಫಾಲೋ ಮಾಡ್ಕೋಬೋದು. ಇಲ್ಲ ಎರಡನೇ ಸ್ಟೆಪ್ಪಲ್ಲಿ ನಮಗೆ ನೋಡಿ, ಮೊದಲನೇ ದಿನ 50, ಎರಡನೇ ದಿನ 100, ಆ ಥರ 50-50 ರೂಪಾಯಿನ ಪ್ರತಿದಿನ ಹೆಚ್ಚಿಸ್ತಾ ಹೆಚ್ಚಿಸ್ತಾ ಹೋಗಬೇಕು. ಕೊನೆಯಲ್ಲಿ ನಿಮಗೆ ವಾರಕ್ಕೆ 1400 ಸಿಗುತ್ತೆ. ಈ 1400 ಇಂಟು 52 ವಾರ ಅಂದರೆ ವರ್ಷಕ್ಕೆ 52 ವಾರ ಇರುತ್ತೆ. ಇದನ್ನ ಕೌಂಟ್ ಮಾಡಿಕೊಂಡ್ರೆ ನೋಡಿ 72,800 ರೂಪಾಯಿ ಸಿಗುತ್ತಲ್ವ? ಈ 72,800 ರೂಪಾಯಿ ಅಂತ ಚಿಕ್ಕ ಅಮೌಂಟ್ ಏನಲ್ಲ ಅಲ್ಲ ಅಲ್ವಾ? ನೋಡಿ, ನೀವು ಈ ಮೆಥಡ್ ಆದರೂ ಯೂಸ್ ಮಾಡ್ಕೋಬೋದು, ಇಲ್ಲ ಈ ಮೆಥಡ್ ಆದರೂ ನೀವು ಯೂಸ್ ಮಾಡ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ನೀವು ಎರಡರಲ್ಲಿ ಯಾವುದಾದ್ರೂ ಅಂದರೆ ನೀವು ಬರೀ 50 ರೂಪಾಯಿನೇ ಸೇವ್ ಮಾಡ್ಕೋಬೇಕು, ಇಲ್ಲ 100 ರೂಪಾಯಿನೇ ಸೇವ್ ಮಾಡ್ಕೋಬೇಕು ಅಂತ ಏನಿಲ್ಲ. ನಿಮ್ಗೆ ಏನಾರು ಅಮೌಂಟ್ ಜಾಸ್ತಿ ಇದೆ ಅಂತ ಹೇಳಿದ್ರೆ ನೀವು ಜಾಸ್ತಿ ಅಮೌಂಟ್ನಾದ್ರು ನೀವು ಸೇವ್ ಮಾಡ್ಕೋತಾ ಹೋಗ್ಬೋದು. ಇಲ್ಲ ನಮ್ಗೆ ಇಷ್ಟೇ ಆಗೋದು, ಇಲ್ಲ ನಮ್ಗೆ ಇಷ್ಟೇ ಆಗೋದು ಅಂತ ಹೇಳೋದಾದರೆ ನೀವು ಈ ರೀತಿಲೂ ಸಹ ಸೇವ್ ಮಾಡ್ಕೊಂಡು ಹೋಗೋದ್ರಿಂದ ಒಂದು ಒಳ್ಳೆಯ ಒಂದು ಸೇವಿಂಗ್ ಅಮೌಂಟ್ನೇ ನೀವು ನೋಡ್ಬೋದು ಅಂತಲೂ ಸಹ ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ನಿಮಗೆ ಎರಡು ಟೈಪಲ್ಲಿ ನಿಮಗೆ ಟಿಪ್ಸ್ಗಳನ್ನ ತೋರಿಸ್ಕೊಟ್ಟಿದ್ದೀನಿ. ಈ ಟಿಪ್ಸ್ಗಳನ್ನ ನೀವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ನೀವು ಒಂದು ಒಳ್ಳೆಯ ಸೇವಿಂಗ್ ಅಮೌಂಟ್ನ ನೀವು ಕಾಣ್ಬೋದು ಅಂತಲೇ ಹೇಳ್ಬೋದು. ನೋಡಿ, ನಾವು ಈಗ ನೀವು ಫಸ್ಟು ನಿಮಗೆ ಮೇನಾಗಿ ಬೇಕಾಗಿದ್ದು ನಮ್ಮ ಮೈಂಡ್ ಸೆಟ್ಟು ಫ್ರೆಂಡ್ಸ್. ನಾವು ಮೈಂಡ್ ಸೆಟ್ನ ನಾವು ದೃಢ ನಿರ್ಧಾರ ಮಾಡಿಕೊಂಡು ನಾವು ಡಿಸೈಡ್ ಮಾಡ್ಕೊಬಿಡ್ಬೇಕು. ಅಂತ ಅಂದರೆ ಮನೆಯಲ್ಲಿ ನಮಗೆ ಈಗ ಬೇಕಾದಂಥ ವಸ್ತುಗಳು ಹಾಲು, ಮೊಸರು ಇದನ್ನೆಲ್ಲ ಯೂಸ್ ಮಾಡ್ಕೊಳ್ತೀವಲ್ವ? ಇದನ್ನೆಲ್ಲ ಯೂಸ್ ಮಾಡ್ಕೋತೀವಿ ಅಂತ ಹೇಳ್ಬಿಟ್ಟು ನಾವು ಅದನ್ನ ಅಂದರೆ ತೆಗೊಳ್ದೇ ಇರೋಕ್ಕೂ ಆಗಲ್ಲ. ಈಗ ನಾವು ಅದನ್ನ ತಗೊಳ್ಳಲ್ಲ, ಆ ದುಡ್ಡನ್ನ ನಾವು ಸೇವ್ ಮಾಡ್ತೀವಿ ಅಂತ ಅಂದ್ಕೊಂಡು ಹೋದರೆ ಮನೇಲಿ ಒಪ್ಪಲ್ಲ ಅಲ್ವಾ? ಹಾಗಾಗಿ ಅದು ನಮಗೆ ಬೇಕೇ ಬೇಕಲ್ವ? ಆ ಥರ ಬೇಕಾದಂತಹ ವಸ್ತುಗಳನ್ನ ಮಾತ್ರ ನೀವು ತೆಗೆದುಕೊಂಡು, ಈಗ ಬೇಡದೇ ಇರುವಂತಹ ವಸ್ತುಗಳಿಗೆ ನೀವು ಹೆಚ್ಚಿನ ಅಮೌಂಟನ್ನು ನೀವು ಖರ್ಚು ಮಾಡೋದ್ರ ಬದಲು ಆ ಅಮೌಂಟನ್ನ ನೀವು ಸೇವ್ ಮಾಡ್ಕೊಂಡು ಬರೋದ್ರಿಂದ ನೀವು ಈಗ ನಾನು ತೋರಿಸಿದಂತಹ ಎರಡು ಮೆಥಡಲ್ಲಿ ನೀವು ಆದಷ್ಟು ಅಂದರೆ ನಮ್ಮದಲ್ಲ ಅಂತ ಒಂದು ಅಮೌಂಟ್ನ ಎತ್ತಿಟ್ಕೊಂಡು ಬಂದ್ರೂ ಸಹ ನೀವು ಒಂದು ಸೇವಿಂಗ್ ಅಮೌಂಟನ್ನ ನೀವು ಅಂದರೆ ಕೈ ತುಂಬ ಇರುವಂತಹ ಒಂದು ಲಾಂಗ್ ಆದಂತಹ ಸೇವಿಂಗ್ ಅಮೌಂಟ್ನೇ ನೀವು ನೋಡ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ, ಅಂದರೆ ನಮಗೆ ಮೇನಾಗಿ ಬೇಕಾಗಿದ್ದು ನೀವು ಬರೀ 50 ರೂಪಾಯಿ ಸೇವ್ ಮಾಡ್ತೀರೋ ಇಲ್ಲ 100 ರೂಪಾಯಿ ಸೇವ್ ಮಾಡ್ತೀರೋ ಅದು ನಿಮಗೆ ಬಿಟ್ಟಿದ್ದು, ಅಂದರೆ ನಿಮ್ಮ ಇಷ್ಟ. ನೀವು ಅದಕ್ಕಿಂತ ನಾವು ಅಂದರೆ 50 ರೂಪಾಯಿಗಿಂತಲೂ ನಾವು ಜಾಸ್ತಿ ಮಾಡ್ತೀವಿ, ಇಲ್ಲ 100 ರೂಪಾಯಿಗಿಂತಲೂ ನಾವು ಜಾಸ್ತಿ ಸೇವ್ ಮಾಡ್ತೀವಿ ಅಂತಂದರೆ ಅದಕ್ಕಿಂತ ಹೆಚ್ಚಿನ ಅಮೌಂಟ್ನೇ ಸಹ ನೀವು ಸೇವ್ ಮಾಡ್ಕೊಂಡು ಹೋಗ್ಬೋದು. ಆದರೆ ನಿಮ್ಮ ಮನೆಯ ಪರಿಸ್ಥಿತಿಗೆ ಅನುಗುಣವಾಗಿ ಅದರ ತಕ್ಕಂತೆ ಅದನ್ನ ನೋಡಿಕೊಂಡು ನೀವು ಆದಷ್ಟು ಆ ಅಮೌಂಟನ್ನ ಸೇವ್ ಮಾಡ್ಕೊಂಡು ಬನ್ನಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಗೃಹಿಣಿಯರು ತಲೆ ಉಪಯೋಗಿಸಿ ಇಷ್ಟೆಲ್ಲ ನಾವು ಮಾಡೋದ್ರಿಂದ ನಮಗೆ ಈಗ ದಿಢೀರಂತ ಏನಾದ್ರು ಎಮರ್ಜೆನ್ಸಿ ಅಮೌಂಟ್ ಬೇಕು ಅಂತ ಯಾರ ಹತ್ರನಾದ್ರು ನೀವು ಹೋಗಿ ಕೇಳೋಕೆ ಹೋದ್ರೂ ಸಹ ಕೊಡ್ತಾರಾ ಫ್ರೆಂಡ್ಸ್? ತುಂಬ ಆತ್ಮೀಯರಾದರೆ ಕೊಡ್ತಾರೆ, ಆದರೆ ಕೆಲವರು ಕೊಡೋಕ್ಕೋಗಲ್ಲ ಫ್ರೆಂಡ್ಸ್. ಅದೇ ನಮ್ಮ ಹತ್ರ ದುಡ್ಡಿದ್ರೆ, ನಾವೇ ಸೇವ್ ಮಾಡ್ಕೊಂಡಿಂತಹ ಹಣನ ನಾವು ಇಟ್ಕೊಂಡಿದ್ರೆ ಅದನ್ನ ನಾವು ಯೂಸ್ ಮಾಡಿಕೊಂಡು ನಾವು ನಮ್ಮ ಹೆಲ್ತಾದ್ರೂ ಆಗಿರ್ಬೋದು, ಇಲ್ಲ ನಮಗೆ ಅಮೌಂಟ್ ಏನಕ್ಕೆ ಬೇಕು ಅದಕ್ಕೆ ನಾವು ಯೂಸ್ ಮಾಡ್ಕೋಬೋದು. ಇದರಿಂದ ಯಾವ ಸಮಸ್ಯೆನೂ ಆಗಲ್ಲ. ನಾವು ದರ್ಬಾರಾಗಿ ಖರ್ಚು ಮಾಡಿಕೊಂಡು ನಾವು ಈಗ ಪ್ರಾಬ್ಲಮ್ ಬಂತು ಅಂತ ಹೇಳಿ ನಾವು ಸಾಲ ಮಾಡ್ಕೊಂಡು ಹೋದರೆ ಸಾಲದ ಒತ್ತಡ ಹೆಚ್ಚಾಗುತ್ತಾ ಹೋಗುತ್ತೆ ಹೊರತು ನಮ್ಮ ಮನಿ ಸೇವಿಂಗ್ ಮಾಡಿಕೊಂಡು ಹೋಗೋದು ತುಂಬ ಕಷ್ಟನೇ ಆಗಿಬಿಡುತ್ತೆ. ಮತ್ತು ಸಾಲ ಜಾಸ್ತಿ ಆಗ್ತಾ ಹೋದಷ್ಟು ನಮಗೆ ನೆಮ್ಮದಿ ಇಲ್ಲದೆ ರೀತಿಯೂ ಆಗುತ್ತಲ್ವ. ಹಾಗಾಗಿ ಆದಷ್ಟು ನೀವು ಹಣನ ಕಡಿಮೆ ಖರ್ಚು ಮಾಡಿ ಹಣನ ನೀವು ಸೇವ್ ಮಾಡಿಕೊಂಡು ಈ ರೀತಿ ಒಂದು ದೊಡ್ಡ ಅಮೌಂಟನ್ನ ತೆಗೆದುಕೊಂಡು ಅಮೌಂಟನ್ನ ನೀವು ಸೇವ್ ಮಾಡಿಕೊಂಡು ಆ ಅಮೌಂಟನ್ನ ನೀವು ಆದಷ್ಟು ನೀವು ಚಿನ್ನಕ್ಕೆ ಹಾಕಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಯಾಕೆ ಅಂತ ಹೇಳಿದ್ರೆ ನಾನು ಈ ರೀತಿಲೇ ಈ ಎರಡು ಮೆಥಡಲ್ಲೇ ನಾನು ಯೂಸ್ ಮಾಡಿಕೊಂಡು ಆದಷ್ಟು ಒಂದು ಒಳ್ಳೆಯ ಒಂದು ಅಮೌಂಟ್ಗಳನ್ನ ನಾನು ನೋಡಿದ್ದೀನಿ. ಹಾಗಾಗಿ ನಿಮಗೂ ಸಹ ಇದು ಹೆಲ್ಪ್ ಆಗಲಿ ಅಂತ ಹೇಳಿ ನಾನು ಈ ಒಂದು ವಿಡಿಯೋನ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಇದನ್ನ ಪ್ರತಿಯೊಬ್ಬರು ಯೂಸ್ ಮಾಡ್ಕೊಳ್ಳಿ. ಮತ್ತು ನನ್ನ ಎಲ್ಲ ಸಬ್ಸ್ಕ್ರೈಬರು ಮತ್ತು ನನ್ನೆಲ್ಲ ವ್ಯೂವರ್ಸ್ಗಳಿಗೂ ನನ್ನ ಒಂದು ಈ ಒಂದು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡು ತನಕನೂ ನೋಡಿ, ನಮ್ಮ ಚಾನಲ್ಗೆ ಒಂದು ಎಂಕರೇಜ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಪೋರ್ಟ್ ಕೊಡಿ ಅಂತ ಹೇಳ್ಬೋದು ಫ್ರೆಂಡ್ಸ್, ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ಫ್ರೆಂಡ್ಸ್, ಈಗ 4 ದಿನದಿಂದ ನನಗೆ ಹುಷಾರಿರಲಿಲ್ಲ, ಹಾಗಾಗಿ ನಾನು ನಿಮಗೆ ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಈಗ ನಾನು ಸ್ವಲ್ಪ ಪರವಾಗಿಲ್ಲ, ಆರೋಗ್ಯವಾಗಿದ್ದೀನಿ. ಹಾಗಾಗಿ 4 ದಿನ ಆಗಿದೆ. ನನ್ನ ಸಬ್ಸ್ಕ್ರೈಬು, ನನ್ನ ವ್ಯೂವರ್ಸ್ಗಳು, ನನ್ನ ಫ್ರೆಂಡ್ಸ್ಗಳೆಲ್ಲ ಕಾಯ್ತಾ ಇರ್ತಾರೆ ನನಗೋಸ್ಕರ ಅಂತ ಹೇಳಿ ನನಗೆ ಈ ಒಂದು ಸೂಪರ್ ಆದಂತಹ ಒಂದು ಟಿಪ್ಸ್ನ ನಾನು ನಿಮಗೋಸ್ಕರ ತಂದಿದ್ದೀನಿ ಫ್ರೆಂಡ್ಸ್. ದಯವಿಟ್ಟು ಇದೆಲ್ಲರೂ ನೋಡಿ, ಇದನ್ನ ಎಲ್ಲರೂ ಫಾಲೋ ಮಾಡಿಕೊಂಡು ಜೀವನದಲ್ಲಿ ನೀವು ಚೆನ್ನಾಗಿರಿ, ನಾವು ಚೆನ್ನಾಗಿರೋಣ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗಾದರೆ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Okay friends, bye, take care. ಮತ್ತೊಂದು ಹೊಸದಾದಂತಹ ವೀಡಿಯೋದೊಂದಿಗೆ, ಇನ್ನೂ ಸೂಪರ್ ಆದಂತಹ ವೀಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ okay, bye friends, take care.